ಹಾಯ್ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಗಿಣ್ಣು ಮಾಡೋದು ಹೇಳ್ಕೊಡಿ ಅಂತ. ಗಿಣ್ಣು ಮಾಡೋದಕ್ಕೆ ನಾನಿವತ್ತು 1.5 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕೆಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. 1.5 ಲೀಟ್ರ್ ಹಾಲಿಗೆ ಒಂದು ಲೋಟ ಜೀಬ್ ಹಾಕ್ತಾಯಿದ್ದೀನಿ. ಬೆಲ್ಲನ ಕರ್ಗಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಕರಗಬೇಕು. ಅದಕ್ಕೆ ಏಲಕ್ಕಿ ಶುಂಠಿನ ಗೆಜ್ಜಿ ಪುಡಿ ಮಾಡಾಕಬೇಕು. ಬೆಲ್ಲ ಕರಗಿದ ನಂತರ ಅದನ್ನು ನೀಟಾಗಿ ಸೋಸ್ಕೋಬೇಕು. ಬೆಲ್ಲದಲ್ಲಿರೋ ಅಂಥ ಗಲೀಜೆಲ್ಲ ಹೋಗುತ್ತೆ. ಇದನ್ನು ಮಾಡುವಾಗ ಹಾಲಿಗೆ ನೀರು ಮಿಕ್ಸ್ ಆಗಿದ್ರೆ ಚೆನ್ನಾಗಿ ಬರಲ್ಲ. ಪಾತ್ರೆಯಲ್ಲೂ ಯಾವುದೇ ಥರ ನೀರಿನ ಅಂಶ ಇರಬಾರ್ದು. ನಾನು ಮೊದಲೇ ನೀರು ಕಾಯೋಕ್ಕಿಟ್ಟಿದ್ದೆ. ನಾನು ಸೌದೆ ಒಲೆನಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಬೆಂದಿದೆಯಾ ಅಂತ ನೋಡ್ತಾಯಿದ್ದೀನಿ. ಗಿಣ್ಣು ಬೆಂದಿದ್ರೆ ಕೈಗಂಟಲ್ಲ, ಬೆಂದಿಲ್ಲ ಅಂದರೆ ಈ ಥರ ಕೈಗಂಟುತ್ತೆ. ನೈಟ್ ಮಾಡಿ ಬೆಳಗಿನ ಟೈಮ್ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೇಗೆ ಬಂದಿದೆ ಗೊತ್ತಾ? ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇದನ್ನು ರೊಟ್ಟಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ.